ರವಿ ಕಾಣದ್ದನ್ನು ಕವಿ ಕಂಡ.
ಯಾವ ಯಾವ ಹೌದು ಹೌದು.
ಅಲ್ವೇ? ಕವಿ ಕಾಣದ್ದನ್ನು ಕಲಾವಿದ ಕಂಡ.
ಆಹಾ, ಕಣ್ಣು ನೋಡುತ್ತೆ ಸರ್, ಕಿವಿ ಕೇಳುತ್ತೆ. ಆದರೆ ಏನನ್ನು ನೋಡಬೇಕು, ಏನನ್ನು ಕೇಳಬೇಕು ಅನ್ನೋದನ್ನು ಒಬ್ಬ ನಿರ್ದೇಶಕರ.
ಪಂಡಿತ್ ಹರಿಪ್ರಸಾದ್ ಚೌರಸಿ ಅವರ ಶಿಷ್ಯರಾಗಿದ್ದಾಗ ನಿಮಗೆ ಕಲಿಯುವ ಆ ಶಿಸ್ತಿನ ಇದೇ ಬೇರೆ.
ಆ ಕಲೆಯಲ್ಲಿ ನಾವು ಭಕ್ತಿ ರಸವನ್ನು ಅಳವಡಿಸ್ಕೊಂಡು ಸಂಪೂರ್ಣ ಭಕ್ತಿಯಲ್ಲಿ ತನ್ಮಯರಾಗ್ತಾ ಆಗ್ತಾ ಹೋದಾಗ, ಅಲ್ಲಿ ನಿರ್ದೇಶಕನ ಯುಕ್ತಿ ಬಂದಾಗ.
ಆಲ್ ಇಂಡಿಯಾ ರೇಡಿಯೋದಲ್ಲಿ ಬರೀ ಆ ಧ್ವನಿ ಪಥ ಕೇಳಿಕೊಂಡು ಇಡೀ ಸಿನಿಮಾ ನೋಡ್ದಂಗೆ ಅನ್ನಿಸ್ಬಿಡ್ತಾ ಇದ್ವಿ.
ಎಕ್ಸಾಕ್ಟ್ಲಿ.
ನಮಸ್ಕಾರ, ನಾಗಾಭರಣ ಆವರಣಕ್ಕೆ ಸ್ವಾಗತ. ಪ್ರತಿಯೊಬ್ಬನ ಬದುಕಿನಲ್ಲೂ ಒಂದು ಪಯಣ ಇದ್ದೇ ಇರುತ್ತೆ. ಅದು ಯಾವ ರೀತಿಯ ಪಯಣ, ಹೇಗಿತ್ತು, ಇವುಗಳನ್ನು ಸಿಂಹಾವಲೋಕನ ಮಾಡದಿದ್ರೂ ಅವಲೋಕನ ಮಾಡಬೇಕಾಗುತ್ತೆ. ಆ ದೃಷ್ಟಿಯಲ್ಲಿ ನಾಗಾಭರಣ ಆವರಣ ನಿಮ್ಮನ್ನ 30 ವರ್ಷಗಳ ಹಿಂದೆನೂ ತಗೊಂಡು ಹೋಗ್ಬೋದು, ಇವತ್ತಿನ ಪರಿಸ್ಥಿತಿಯ ಬಗ್ಗೆಯೂ ಕೂಡ ಮಾತಾಡ್ಬೋದು. ಇವತ್ತು ನಾವು ಆರಿಸಿಕೊಂಡಿರುವಂತಹ ಸಿನಿಮಾ ಆಕಸ್ಮಿಕ. ನನ್ನ ಸಿನಿಮಾಗಳ ಜೊತೆಯಲ್ಲಿ ಸಂಗೀತದ ಪಯಣವೂ ಇದೆ. ಕೇವಲ ಚಲನಚಿತ್ರ ಪಯಣ ಆದಾಗ ಅದು ಬೇರೆ ರೀತಿಯಲ್ಲಿರ್ಬೋದೇನೋ, ಆದರೆ ಸಂಗೀತದ ಪಯಣ ಇದ್ದಾಗ ಅದು ನಿರಂತರತೆಯನ್ನು ಕಾಪಾಡ್ಕೋಬೇಕಾಗುತ್ತೆ. ಅಂತಹ ಅದ್ಭುತವಾದ ನಿರಂತರತೆಯನ್ನು ನನ್ನ ಎಲ್ಲ ಚಿತ್ರಗಳು ಕಾಪಾಡಿಕೊಂಡು ಬಂದಿವೆ ಅನ್ನೋದು ನನಗೆ ಬಹಳ ಖುಷಿ ಕೊಡುವಂತಹ ಸಂಗತಿ. ಈ ಸಂಗೀತ ಪಯಣವನ್ನು ಗುರುತಿಸಬೇಕಾದ್ರೆ ಅದಕ್ಕೇನೋ ಒಂದು ಮಾನದಂಡ ಬೇಕಾಗ್ತದೆ. ಇಲ್ಲಂದರೆ ತುಂಬ ಚೆನ್ನಾಗಿತ್ತು ಹಾಡು, ಇವತ್ತು ಕೇಳಿಸ್ಕೊಳ್ತೀವಿ ಸರ್, ಅಯ್ಯೋ ಎಷ್ಟು ಚೆನ್ನಾಗಿತ್ತು ಸರ್, ಈಗಿನ ಕಾಲದಲ್ಲಿ ಸರಿ ಇಲ್ಲ ಸರ್ ಅಂತ ಈ ಥರದ ಮಾತುಗಳಷ್ಟೇ ಬರ್ತವೆ. ಹಾಗಾಗಿ ಅದನ್ನು ವ್ಯಾಲ್ಯೂಯೇಷನ್ ಮಾಡುವಂತಹ ಮತ್ತು ಇವತ್ತಿಗೆ ಅದರ ಪ್ರಸ್ತುತಿಯನ್ನು ಹೇಳುವಂತಹ ಒಬ್ಬ ಅಧಿಕೃತ ವ್ಯಕ್ತಿ ಬೇಕಾಗ್ತದೆ. ಆ ದಿಸೆಯಲ್ಲಿ ಇವತ್ತು ನಾನು ನನ್ನ ಸಂಗೀತ ಪಯಣವನ್ನು ಅವರ ಮುಖಾಂತರ ಗುರುತಿಸ್ಕೊಳ್ಳೋದಕ್ಕೆ ಹೊರಟಿದ್ದೇನೆ. ನನ್ನ ಅರಿವಿನ ವಿಸ್ತಾರವನ್ನು ಮಾಡ್ಕೊಳ್ಳೋಕ್ಕೆ ಹೊರಟಿದ್ದೇನೆ.
ಅವರು ಬೇರೆ ಯಾರೂ ಅಲ್ಲ, ನನ್ನ ಆತ್ಮೀಯ ಸ್ನೇಹಿತ ಬಾಪು ಪದ್ಮನಾಭ್, ನನ್ನ ಅಲ್ಲಮ ಚಿತ್ರದ ಸಂಗೀತ ನಿರ್ದೇಶಕ. ಬಾಪು ಪದ್ಮನಾಭ್ ಪಂಡಿತ್ ಹರಿಪ್ರಸಾದ್ ಚೌರಾಶಿಯಾ ಅವರ ನೇರ ಶಿಷ್ಯ. ಹಾಗಾಗಿ ಶಾಸ್ತ್ರೀಯ ಸಂಗೀತದ ಹಿನ್ನೆಲೆಯಲ್ಲಿ ಒಂದು ಭಾವಾಭಿವ್ಯಕ್ತಿಯನ್ನು ಹೇಗೆ ಅನುಸರಿಸಬಹುದು ಅನ್ನೋದನ್ನು ಅಲ್ಲಮ ಚಿತ್ರದಲ್ಲಿ ಕೇವಲ ಅದು ಸಂಗೀತವ ಅಥವಾ ಅದರಲ್ಲಿ ಇನ್ನೇನೋ ಒಂದು ಭಾವ ಅಭಿವ್ಯಕ್ತಿ ಇದೆಯಾ ಅನ್ನೋದನ್ನು ಗುರುತಿಸಿ 2 ನ್ಯಾಷನಲ್ ಅವಾರ್ಡ್ ತಗೊಂಡವರು, ಒಂದು ಮ್ಯೂಸಿಕ್ಗೆ, ಒಂದು ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ಗೆ. ತನ್ನ ಮೊಟ್ಟ ಮೊದಲ ಚಿತ್ರದಲ್ಲಿ ಈ ಸಾಧನೆಯನ್ನು ಸಾಧಿಸಿ ನನಗೆ 10ನೇ ರಾಷ್ಟ್ರೀಯ ಪ್ರಶಸ್ತಿಯ ಗರಿ ಮುಟ್ಟಿಸಿದವರು. ಹಾಗಾಗಿ ಇವತ್ತು ಬಾಪು ಪದ್ಮನಾಭ್ ಜೊತೆ ನಮ್ಮ ಸಂವಾದ ಒಂದಷ್ಟು ನನ್ನೆಲ್ಲ ಚಿತ್ರಗಳಿಗೆ ಬೆಳಕು ಚೆಲ್ಲಲಿ, ಅದರಲ್ಲಿ ಬಹು ಮುಖ್ಯವಾಗಿ ಸಂಗೀತದ ಬಗ್ಗೆ ಬೆಳಕು ಚೆಲ್ಲಲಿ ಅಂತ ಆಶಿಸ್ತಾ ಅವರನ್ನು ಇದಕ್ಕೆ ಸ್ವಾಗತಿಸ್ತಾ ಇದ್ದೇನೆ. ನಮಸ್ಕಾರ ಬಾಪು ಪದ್ಮನಾಭ್.
ನಮಸ್ಕಾರ ಸರ್. ನಮಸ್ಕಾರ, ನಮಸ್ಕಾರ.
ಪದ್ಮನಾಭ್ ಅಂತ ಎಲ್ಲರೂ ಕರೀತಾ ಇದ್ರೆ ನಾನು ಬಾಪು ಅನ್ನೋದು ನನಗೆ ಬಹಳ ಪ್ರಿಯವಾದದ್ದು. ಹಾಗಾಗಿ ನನ್ನ ಮುಂದಿನ ಮಾತುಗಳಲ್ಲಿ ಬಾಪು ಅಂತಲೇ ಹೇಳ್ತಾ ಹೋಗ್ತಾ ಇರ್ತೇನೆ.
ಇರಲಿ ಸರ್.
ನಿಮಗೆ ಗೊತ್ತಿರೋ ಹಾಗೆ ಚಲನಚಿತ್ರದಲ್ಲಿ ಸಂಗೀತ ತನ್ನದೇ ಆದಂಥ ಒಂದು ವೈಶಿಷ್ಟ್ಯತೆಯನ್ನು ಹೊಂದಿದೆ. ಆದರೆ ಅದರ ಬಳಕೆ ಒಬ್ಬೊಬ್ಬರು ಒಂದೊಂದು ರೀತಿ ಮಾಡಿದ್ದಾರೆ. ಒಂದು ತಾತ್ವಿಕವಾದ ನಿಲುವುಗಳನ್ನಿಟ್ಟುಕೊಂಡು ಬೆಳೆಯುವಂತಹ ಸಂಗೀತದ ಪ್ರಜ್ಞೆ ಏನಿದೆ ಅದು ಎಷ್ಟರ ಮಟ್ಟಿಗೆ ನಮ್ಮ ಸಿನಿಮಾ ಪಯಣದಲ್ಲಿ ನಾವು ಬಳಸ್ತೇವೆ, ಅಥವಾ ಏನೋ ಒಂದು ಸೆನ್ಸೇಷನಲ್ ಆಗಿರಬೇಕು ಅಥವಾ ಹೇಗೋ ಇರಬೇಕು ಅನ್ನೋ ಅಷ್ಟೇ ಕಾರಣಕ್ಕಾಗಿ ಸಂಗೀತವನ್ನು ಒಂದು ಶಬ್ದವಾಗಿ ಬಳಸುವಂತಹ ಕೆಲಸ ಕೂಡ ಇದೆ. ಆಕಸ್ಮಿಕದಲ್ಲಿ ನೀವು ಕಂಡಂತಹ ಆ ಮೌಲ್ಯಾಧಾರಿತವಾದ ಸಂಗೀತದ ಜೊತೆ ಜೊತೆಯಲ್ಲಿ ನಾವು ಹೇಗೆ ಸಿನಿಮಾವನ್ನು ಕಟ್ಟಿಕೊಂಡವು ಅನ್ನೋದರ ಬಗ್ಗೆ ಮಾತಾಡ್ತಾ ಹೋಗೋಣ. 5 ಹಾಡಿದ ಒಟ್ಟಿನಲ್ಲಿ ಆಕಸ್ಮಿಕದಲ್ಲಿ ಅವುಗಳನ್ನು ಚರ್ಚಿಸೋದೇ ಬಹಳ ಅದ್ಭುತವಾದದ್ದು.
ಹೌದು ಸರ್, ಹೌದು.
ನೀವು ಆ ಹಿಂದಿನ ಎಲ್ಲ ಮಜಲುಗಳನ್ನು, 30 ವರ್ಷದ ಹಿಂದಿನ ಆ ಕೆಲಸವನ್ನು ಇವತ್ತು ಪ್ರಸ್ತುತವಾಗಿ ಏನು ಅನ್ನಿಸ್ತದೆ ಅನ್ನೋದ್ರ ಬಗ್ಗೆ ಹೇಳಲಿಕ್ಕೆ ಬಂದಿದ್ದೀರಿ.
ವಾಹ್!
ತುಂಬ ಸಂತೋಷ, ನಿಮಗೆ ಸ್ವಾಗತ.
ಹೌದು ಸರ್.
ಸೊ ನಿಮಗೇನು ಅನಿಸುತ್ತೆ ಇವತ್ತಿನ ಸಂಗೀತದಲ್ಲಿ ಮತ್ತು ಸಂಗೀತ ಅನ್ನುವಂತಹ ಬ್ಯಾಕ್ಗ್ರೌಂಡ್ ಸಂಗೀತ ಮ್ಯೂಸಿಕ್ ಇರ್ಬೋದು, ಪ್ಲೇಬ್ಯಾಕ್ ಮ್ಯೂಸಿಕ್ ಇರ್ಬೋದು, ಮ್ಯೂಸಿಕ್ನ ಫಾರ್ಮೆಟ್ ಅಂದಿನಿಂದ ಇಂದಿನವರೆಗೆ ಬದಲಾದಂಥ ಕ್ರಿಯೆ ಇರ್ಬೋದು, ಇವುಗಳನ್ನು ಮಾತಾಡ್ತಾ ಹೋಗೋಣ. ಸ್ವಾಗತ ನಿಮಗೆ.
ನಮಸ್ಕಾರ ಸರ್, ನಮಸ್ಕಾರ. ಮೊದಲನೇದಾಗಿ ಇದು ನನ್ನ ಸೌಭಾಗ್ಯವೇ ಸರಿ. ಯಾಕೆಂದರೆ ತಮ್ಮಂಥ ಹಿರಿಯರೊಟ್ಟಿಗೆ ನಾನು ಕುಳಿತು ಇವತ್ತು ಚರ್ಚೆ ಮಾಡ್ತಾ ಇರೋದು.
ಕೆಲವೊಮ್ಮೆ ಏನಾಗುತ್ತೆ ಸರ್, ನಾವು ಎಲ್ಲೋ ಓದ್ತೇವೆ, ಏನನ್ನೋ ನೋಡಿ ಕಲಿತೇವೆ, ಏನನ್ನೋ ಕೇಳಿ ಕಲಿತೇವೆ. ಆದರೆ ನೋಡಿ ಕೇಳಿ ಅದನ್ನು ಅನುಭವಿಸಿ ತಾವು ತಮ್ಮ ಈ ಸಿನಿ ಪಯಣದ ಮತ್ತು ಇನ್ನಿತರ ಸಾಕಷ್ಟು ಕ್ಷೇತ್ರಗಳಲ್ಲಿ ತಾವು ಒಂದು ಅನುಭವಿಯಾಗಿ ಅನುಭವವನ್ನು ಹಂಚಿಕೊಂಡು ಅಥವಾ ಅನುಭವವನ್ನು ನೋಡಿಕೊಂಡು ಬಂದಿರತಕ್ಕಂಥವ್ರ ಜೊತೆ ಕುಳಿತಿರೋದೇ ನನ್ನ it's a blessings for me. ತಾವು ಹೇಳಿದ ಹಾಗೆ ತಾವು ಯಾವಾಗಲೂ ಒಂದು ಮಾತು ಹೇಳ್ತಿರ್ತೀರಿ, ನಾವು ಅಲ್ಲಮ ಚಿತ್ರ ಮಾಡಿದಾಗ ಕೂಡ ತಮ್ಮೊಟ್ಟಿಗಿದ್ದಾಗ ಶಿಕ್ಷಣದಲ್ಲಿ ಸಿನಿಮಾ ಮತ್ತು ಸಿನಿಮಾದಲ್ಲಿ ಶಿಕ್ಷಣ ಅಂದ ಹಾಗೆ ಒಂದು ಕಡೆಗೆ ಪೂರ್ತಿ ಎಂಟರ್ಟೈನ್ಮೆಂಟ್ ಅಂತ ಇರುತ್ತೆ, ಒಂದು ಕಡೆ ಪೂರ್ತಿ ಎಜುಕೇಷನ್ ಅಂತ ಇರುತ್ತೆ. ಬಟ್ ಅದನ್ನು ಕಂಬೈನ್ ಮಾಡಿ ಕಾಯಿನ್ ಮಾಡಿ ನೋಡ್ಕೊಂಡಾಗ edutainment and it's a infotainment. So Nagabharana ಆವರಣ ನನಗೆ ಹಾಗೆ ಒಂದು ಎಡ್ಯುಟೈನ್ಮೆಂಟ್ ಆಗಿ ಇದು ಎಲ್ಲ ವೀಕ್ಷಕರಿಗೆ ಕೇಳಲಿಕ್ಕೆ ನೋಡಲಿಕ್ಕೆ ಸಿಗ್ತಾ ಇರತಕ್ಕಂಥದ್ದು. ನಿಜವಾಗ್ಲೂ ನಮ್ಮ ಎಲ್ಲ ಈ ಸಿನಿಮಾ ಕ್ಷೇತ್ರದಲ್ಲಿ ಇರ್ತಕ್ಕಂಥ ಪ್ರತಿಯೊಬ್ಬರಿಗೂ ಒಂದು ಇದು ಎಡ್ಯುಟೈನ್ಮೆಂಟ್ ಆಗುತ್ತೆ ಅನ್ನೋದರಲ್ಲಿ ಎರಡು ಮಾತಿಲ್ಲ. ಹಾಗೆ ಸರ್, ಕೇಳಲಿಕ್ಕಾಗಿ ನುಡಿಸ್ತಕ್ಕಂಥ ಸಂಗೀತ, ದೃಶ್ಯಕ್ಕಾಗಿ ನಾವು ಸಂಯೋಜನೆ ಮಾಡ್ತಕ್ಕಂಥ ಸಂಗೀತ ಅಂತ ನಾವು ಎರಡು ನೋಡಿಕೊಂಡಾಗ, ನಿಮ್ಮ ಜೊತೆಗೆ ನಾನು ಕೆಲಸ ಮಾಡ್ತಿರುವಾಗಲಿ ನೋಡಿದಾಗ, ನಾವು ಒಂದು ಸಂಗೀತವನ್ನು ಆಲಿಕೆಗಾಗಿ ಯಾರಿಗೋ ಒಂದು ಕೇಳುವ ಸಲುವಾಗಿ ನಾವು ನುಡಿಸ್ತಾ ಇದ್ದಾಗ, ಇದು ಸಂಗೀತ ಸ್ಪೆಷಲಿ ಇನ್ನು ಏನು ಮಜಾ ಅಂದರೆ ಸರ್, ಇಲ್ಲಿ ಕಲಾಕ್ಷೇತ್ರ ಹೇಗಿದೆ ಅಂದರೆ, ಇದು ಕಾಣುವ ಮತ್ತು ಕಾಣದೇ ಇರತಕ್ಕಂಥ ದೃಶ್ಯ ಮತ್ತು ಅದೃಶ್ಯ, ಗೋಚರ ಮತ್ತು ಅಗೋಚರ ಪ್ರಪಂಚದ ನಡುವೆ ಕಲಾವಿದರು ನಾವಿರ್ತೇವೆ.
ಓ ಫ್ಯಾಂಟಾಸ್ಟಿಕ್. ಇದು ಇಂಟ್ರೆಕ್ಷನ್ ನಾನು ಯಾವಾಗಲೂ ಕೇಳೇ ಇರಲಿಲ್ಲ.
ಹಾಂ ಸರ್.
ಗೋಚರ ಅಗೋಚರಗಳ ನಡುವೆ ನಾವು ಕಲಾವಿದರಿರ್ತೇವೆ ನಿಜ.
ಹೌದು ಇರ್ತೇವೆ. ಯಾಕೆಂದರೆ ಸರ್, ಕೆಲವು ಯಾವುದು ಸಾಮಾನ್ಯ ಒಂದು ನಮ್ಮ ನಾರ್ಮಲ್ ಒಂದು ಐಸ್ಗಳಿಗೆ ಕಣ್ಗಳಿಗೆ ಕಾಣಲ್ವೋ, ಒಬ್ಬ ನಿರ್ದೇಶಕನ ಕಣ್ಣಿಗೆ ಅದು ಕಾಣ್ತಾ ಇರುತ್ತೆ. ಈಗ ಆಗುಂಬೆ ಹೋದ್ರೆ ನಾವು ನೋಡೋ ದೃಷ್ಟಿ ಬೇರೆ ಆಗುಂಬೆದು. ನೀವು ಆಗುಂಬೆ ನೋಡ್ತಾ ನೋಡ್ತಾ ನಾಲ್ಕೈದು ಶಾರ್ಟ್ ಇಟ್ಟು ಬಂದಿರ್ತೀರಿ. ಅದನ್ನು ನಿಮ್ಮ ಕಣ್ಣಿನ ಮುಖಾಂತರ ಅದನ್ನು ನೋಡಿದಾಗ ಆ ಕಾಣುವ ದೃಷ್ಟಿ ಬೇರೆ ಇರುತ್ತೆ. ಕೆಲವೊಮ್ಮೆ ನಮಗೆ ಕಾಣಿಸ್ತಾ ಇರಲ್ಲ, ಹಿಂಗೂ ಆಗುಂಬೆ ನೋಡ್ಬೋದಿತ್ತ ನಾವು, ಆ್ಯಂಡ್ ಅದೇ ರೀತಿ ಹೀಗೂ ಈ ರಾಗವನ್ನು ಕೇಳ್ಬೋದಿತ್ತ ನಾವೊಂದು ರಾಗವನ್ನು. ಸೊ that's why ಇವತ್ತು ನಾವೆಲ್ಲರೂ ಫೈಟ್ ಮಾಡ್ತಾ ಇರೋದು ಅಥವಾ ನಾವು ಎಲ್ಲರೂ ಇವತ್ತಿನ ಜನ್ರೇಷನ್ ಸಿಕ್ಕೊಂಡಿರೋದು ಅಥವಾ ಒದ್ದಾಡ್ತಿರೋದು ಎಲ್ಲಿ ಅಂದರೆ sir, we are all pre programmed, ಪೂರ್ವಾಗ್ರಹ ಪೀಡಿತರಾಗಿ ನಾವು ಪ್ರೀ ಪ್ರೋಗ್ರಾಮ್ ಆಗಿ ಪ್ರತಿಯೊಂದನ್ನು ಸಿದ್ಧ ಮಾದರಿಯಾಗಿ ನೋಡ್ತಾ ಇರ್ತೇವೆ. ಆ ಒಂದು ಸಿದ್ಧ ಮಾದರಿಯನ್ನು ತಾವು ಔಟ್ ಆಫ್ the contest ಹೋಗ್ಬಿಟ್ಟು ಅದನ್ನು ನೋಡಿ ಅದನ್ನು ಕೇಳಿಸ್ಕೊಂಡಾಗ ಆ ಸಂಗೀತ ದೃಶ್ಯಕ್ಕೆ ಒಗ್ಗೂಡಿಸಿದಾಗ ಬೇರೆ ಇರುತ್ತೆ. ಅಲ್ಲಿ ಒಬ್ಬ ನಿರ್ದೇಶಕರ ಕೆಲಸ ಎಷ್ಟು ಮುಖ್ಯವಾಗುತ್ತೆ. ಈಗ ನಾವು ಹೆತ್ತವರಿಗೆ ಹೆಗ್ಗಣ ಮುದ್ದು ಅನ್ನೋ ಹಾಗೆ ನಾವು ನುಡಿಸೋ ಪ್ರತಿಯೊಂದು ರಾಗವೂ ನಮಗೆ ನಿಜವಾಗ್ಲೂ ತುಂಬ ಹತ್ತಿರನೇ ಇರುತ್ತೆ. ನಾವು ಹೋಗ್ತಾ ಹೋಗ್ತಾ ನುಡಿಸ್ತಾ ನಮ್ಮದೇ ಆದ ಮೂಡಲ್ಲಿ ಹೋಗ್ತಾ ಇರ್ತೇವೆ.
ಅದಕ್ಕೆ ಹೇಳೋ ಹಾಗೆ ಆ ಕಲೆಯಲ್ಲಿ ನಾವು <clears throat> ಭಕ್ತಿ ರಸವನ್ನು ಅಳವಡಿಸ್ಕೊಂಡು ಸಂಪೂರ್ಣ ಭಕ್ತಿಯಲ್ಲಿ ತನ್ಮಯರಾಗ್ತಾ ಆಗ್ತಾ ಹೋದಾಗ, ಅಲ್ಲಿ ನಿರ್ದೇಶಕನ ಯುಕ್ತಿ ಬಂದಾಗ, ಭಕ್ತಿ ಮತ್ತು ಯುಕ್ತಿ ಸೇರಿದಾಗ ಅಲ್ಲಿ ಉಂಟಾಗುವ ಸಾಮರಸ್ಯ ನಿಮ್ಮ ಚಲನಚಿತ್ರಗಳಲ್ಲಿ ನನಗೆ ಕಾಣಸಿಗುತ್ತೆ sir. This is what I feel.
ಇಲ್ಲ, ಆಯ್ತು. ಭಾಳ ನಿಜವಾಗ್ಲೂ ಖುಷಿಯಾಗೋದೇನಪ್ಪ ಅಂದರೆ, ನಾವು ಯಾವಾಗಲೂ ಹೇಳ್ತಾ ಇರ್ತೇವೆ, ರವಿ ಕಾಣದ್ದನ್ನು ಕವಿ ಕಂಡ.
ಯಾವ ಯಾವ ಹೌದು ಹೌದು.
ಅಲ್ವೇ? ಕವಿ ಕಾಣದ್ದನ್ನು ಕಲಾವಿದ ಕಂಡ.
ಆಹಾ ಆಹಾ.
ಅದರ ಎಕ್ಸ್ಟೆನ್ಷನ್ ಥರ ಇರುತ್ತೆ.
ಹೌದು ಹೌದು.
ಸೊ ನಿರ್ದೇಶಕನಾಗಿ ಆ ಕಲಾವಿದ ಯಾವುದನ್ನು ಕಾಣಬೇಕು ಅಂತ, ಕವಿ ಕಾಣದ್ದನ್ನು ಕಾಣುವುದು.
Exactly sir.
ಈ ಗೋಚರ ಅಗೋಚರ ಅದರ ನಡುವಿನ ಕಲಾವಿದನ ಬಗ್ಗೆ ನಿಮ್ಮ ಈ ವಿಶ್ಲೇಷಣೆ ನಿಜವಾಗ್ಲೂ ಭಾಳ ಖುಷಿ. ಒಂದು ಅರ್ಥದಲ್ಲಿ ಇವತ್ತು ಈ ಇಂಟರ್ಪ್ರಿಟೇಷನ್ಗಳ ಮುಖಾಂತರ ಒಂದು ತಾತ್ವಿಕ ನೆಲೆಯನ್ನು, ತಾತ್ವಿಕವಾದಂತಹ ಸಂಗೀತದ ನೆಲೆಯನ್ನು ನಾವು ಗುರುತಿಸ್ಕೋಬೇಕು ಅಂತ.
Exactly sir, exactly.
ನಮ್ಮಲ್ಲಿ ಇನ್ಸ್ಟಿಂಕ್ಟಿವ್ ಸಂಗೀತಗಳನ್ನು ಬಳಸ್ಕೋತೇವೆ ಸಾಕಷ್ಟು ಸಲ. ಏನೋ ಒಂದು ಅದು ಈಗ ಟ್ರೆಂಡ್ ಆ ಥರ ಇದೆ ರೀ, ಆ ಬೀಟೇ ನೋಡಿ ಇವತ್ತು ಎಲ್ಲ ಓಡ್ತಾ ಇರೋದು, ಆಗ ಆ ಬೀಟ್ಗೆ ಹೊಂದ್ಕೊಳ್ಳೋ ಹಾಗೆ ಏನೋ ಮಾಡಿ ಅಂತಾರೆ. ಆ ಥರ ಯಾವ್ಯಾವುದೋ ಕಾರಣಗಳಿಂದಾಗಿ ಸಂಗೀತ ತನ್ನ ಬೇರೆ ಬೇರೆ ಶೈಲಿಗಳನ್ನು ಇಲ್ಲಿ ಅಳವಡಿಸ್ಕೊಳ್ತಾ ಬರುತ್ತೆ. ಅದು ಸಿನಿಮಾದಲ್ಲಂತೂ ಏನು ಬೇಕಾದರೂ ಮಾಡ್ಬೋದು ನೀವು. ಅಂತಹ ಫ್ರೀಡಮ್ ಬೇರೆ ಎಲ್ಲೂ ಸಿಗೋದಕ್ಕೆ ಚಾನ್ಸ ಇಲ್ಲ. ನೀವು ಪಂಡಿತ್ ಹರಿಪ್ರಸಾದ್ ಚೌರಸಿ ಅವರ ಶಿಷ್ಯರಾಗಿದ್ದಾಗ ನಿಮಗೆ ಕಲಿಯುವ ಆ ಶಿಸ್ತಿನ ಇದೇ ಬೇರೆ.
ಹೌದು ಸರ್, ಹೌದು.
ಸೊ ಆ ಕಲಿಕೆಯ ಆ ಶಿಸ್ತಿದೆಯಲ್ಲ, ಅದು ಇವತ್ತು ಇಲ್ಲವೇ ಇಲ್ಲ. ಇಲ್ಲಿ ಸಿನಿಮಾದಲ್ಲಿ ಕಲಿಕೆಯ ಶಿಸ್ತಿರೋಲ್ಲ, ತೋರಿಕೆಯ ಶಿಸ್ತಿರ್ತದೆ.
ಆಹಾ.
ತಕ್ಷಣ ಕಾಣಿಸ್ಬಿಡ್ಬೇಕು ಅದು, ಅವನು ಈಗಲೇ ಮಾಡಿಬಿಡ್ಬೇಕು, ಈಗಲೇ ಅವನು ಮ್ಯೂಸಿಕ್ ಡೈರೆಕ್ಟರ್ ಆಗಿಬಿಡ್ಬೇಕು, ಎಲ್ಲವೂ ಆಗಿಬಿಡ್ಬೇಕು ಅನ್ನುವಂತಹ ಒಂದು ತೋರಿಕೆಯ ಶಿಸ್ತು ಕಣ್ಣಿಗೆ ಬೀಳ್ತಾ ಹೋಗುತ್ತೆ.
ಇನ್ನು
ಅದು ಶಿಸ್ತಲ್ಲ, ಅಶಿಸ್ತು ನನ್ನ ಪ್ರಕಾರ. ಸೊ ನಿಮ್ಮ ಪ್ರಕಾರ ನಮ್ಮ ಸಿನಿಮಾಗಳಲ್ಲಿ, ಅಂದರೆ ನನ್ನ ಎಲ್ಲ ಸಿನಿಮಾಗಳಲ್ಲಿ ಅಂತ ನಾನು ನೋಡಲ್ಲ, ಆವತ್ತಿನ ಕಾಲಘಟ್ಟದ ಸಿನಿಮಾಗಳಲ್ಲೂ ಮತ್ತು ಈಗಿನ ಕಾಲಘಟ್ಟದ ಸಿನಿಮಾಗಳಲ್ಲೂ ಇರುವ ಸಂಗೀತದ ಬಳಕೆಯ ವ್ಯತ್ಯಾಸ ಏನಿರ್ಬೋದು?
ಎಕ್ಸಾಕ್ಟ್ಲಿ ಸರ್, ತಾವು ಅಂದಹಾಗೆ ದಿಢೀರ್ ಏನು ಒಂದು ನಮಗೆ ರೆಕಗ್ನೈಸೇಷನ್ ಬೇಕು ಅನ್ನೋದು ಇದು ಮಾಡ್ತೀವೋ, ಇವತ್ತು ಸಾಕಷ್ಟು ಕಡೆ ಏನಾಗ್ಬಿಟ್ಟಿದೆ ಸರ್, ಫೋಮೋ ಅಂದರೆ ಫಿಯರ್ ಆಫ್ ಮಿಸ್ಸಿಂಗ್ ಔಟ್ ಅನ್ನೋ ಒಂದು ಮಾನಸಿಕ ಇದರಿಂದ ತುಳ್ಳಾಡ್ತಾ ಇದ್ದೇವೆ. ಎಲ್ಲಿ ನಾನು ಅದನ್ನು ಮಾಡಲ್ಲ ಅಂದರೆ ಮಿಸ್ ಆಗಿಬಿಡ್ತೀನೋ, ಈ ಮಾರ್ಕೆಟಲ್ಲಿ ನಡೀತಿದೆ, suppose if I am not there, ಕ್ಷಮಿಸಿ ಆಂಗ್ಲ ಯಾಕೆ ಬಳಸ್ತೀನಿ ಅಂತಂದರೆ ಇವತ್ತಿನ ಹೆಚ್ಚು ಜನ್ರೇಷನ್ ಝಿ ಎಲ್ಲ ಇದ್ದಾಗ ಅವರು ಕೆಲವೊಂದನ್ನು ಅದ್ರ ರೀತಿಗೆ ಜೋಡಿಸ್ಕೊಳ್ತಿರೋದ್ರಿಂದ ಕೆಲವೊಮ್ಮೆ ಆಂಗ್ಲದ ಪದ ಬಳಕೆ ಆಗಬಹುದು. ಅಲ್ಲಿ ಏನಾಗುತ್ತೆ ಸರ್ ಅಂದರೆ, ಫಿಯರ್ ಆಫ್ ಮಿಸ್ಸಿಂಗ್ ಔಟ್ ಅಂದರೆ ನಾನು ಆ ಟ್ರೆಂಡಲ್ಲಿ ಬರಲಿಲ್ಲ ಅಂದರೆ ನನ್ನ ಯಾರು ಗುರುತಿಸ್ತಾರೋ ಇಲ್ಲೋ ಅನ್ನೋ ಸಲುವಾಗಿ ಅವನಿಗೆ ಕೆಲವೊಮ್ಮೆ ಗೊತ್ತಿದ್ದರೂ ಕೂಡ ಆ ಟ್ರೆಂಡಲ್ಲಿ ಒಕ್ಕೊಳ್ತಕ್ಕಂಥ ಫೋರ್ಸ್ ಇರುತ್ತೆ. ಎರಡನೇದಾಗಿ ನಾವು ನಮ್ಮ ಮಾನವ ವಿಕಾಸವನ್ನು ನೋಡಿದಾಗ ನಮ್ಮ ಉಗುರುಗಳ ಎಕ್ಸ್ಟೆನ್ಷನ್ ಚಾಕು, ಹಲ್ಲಿನ ಎಕ್ಸ್ಟೆನ್ಷನ್ ಇನ್ನೊಂದು ಕಟ್ ಮಾಡುವ ಒಂದು ಯಂತ್ರ, ಹಾಗೆ ಭಾವನೆಗಳ ಎಕ್ಸ್ಟೆನ್ಷನ್ ಕಲೆ.
ಹ್ಮ್ ಹ್ಮ್
ಶರೀರದ ಎಕ್ಸ್ಟೆನ್ಷನ್ ಇದು ಆದರೆ ಭಾವನೆಗಳ ಎಕ್ಸ್ಟೆನ್ಷನ್ ಕಲೆ. ಅದರಲ್ಲೂ ಸಿನಿಮಾ. ಈಗ ನನಗೆ ಸಂಗೀತ ಅಂದರೆ ನಾನೊಂದು ರಾಗವನ್ನು ನುಡಿಸ್ತಾ ಇರ್ತೇನೆ, ಅಲ್ಲಿ there is a uni direction. ಅವನು ಕೇಳಬಹುದು, ಆ ಕಲಾವಿದನ ನುಡಿಸುವ ಭಾವನೆಗೆ ಅನುಗುಣವಾಗಿ ಕೇಳುಗ ಕಲ್ಪನೆ ಮಾಡ್ಕೊಳ್ಬೋದು. ಆದರೆ ಚಲನಚಿತ್ರ ಎಷ್ಟು ಪವರ್ಫುಲ್ ಅಂದರೆ ಎಲ್ಲ ಜ್ಞಾನೇಂದ್ರಿಯಗಳನ್ನು ಹೆಣೆದು ಒಬ್ಬ ನಿರ್ದೇಶಕ ಅದಕ್ಕೆ ಊಟವನ್ನು ಕೊಡ್ತಿರ್ತಾನೆ. ಯಾವುದಕ್ಕೆ? ಜ್ಞಾನೇಂದ್ರಿಯಗಳಿಗೆ. ಕಣ್ಣಿಗೆ ಏನು ನೋಡ್ಬೇಕು ಅನ್ನೋದು ನೀವು ಡಿಸೈಡ್ ಮಾಡಿರ್ತೀರಿ, ಶಾರ್ಟ್ ಹಿಂಗೆ ಬರಬೇಕು ಅಂತೀರಿ. ಕಿವಿಗೆ ಇಲ್ಲ ಬಾಪು ಇದು ಇಲ್ಲಿ ಕಟ್ ಆಗಬೇಕು, ಅದು ಮುಂದೆ ಬೇಡ. ನನಗೆ ಖುಷಿ ಆಗ್ತಿರುತ್ತೆ, ಸರ್ ಇನ್ನೊಂದು ಸ್ವಲ್ಪ ಮೇಲೆ ಹೋಗೋಣ ಸರ್, ಡರ್ರ ಹೋಗೋಣ ಅಂತ. ನೀವು ಅಲ್ಲಿ ಕೇಳ್ತಾ ಇಲ್ಲ ವಿಜುವಲ್ ಅದು. ಅಲ್ಲಿ ನೋಟಕ್ಕೂ ಒಂದು ಅದ್ಭುತವಾದ ಶಿಸ್ತು ಕೊಟ್ರಿ. ಹಾಗೆ ಎಡಿಟಿಂಗಲ್ಲಿ ಬಂದಾಗ ಕೂಡ ಎಲ್ಲಿ ಏನೇನೋ ಅಬ್ರಪ್ಟಾಗಿ ಮಾಡ್ಲಿಕ್ಕೆ ಬರಲ್ಲ. ಈಗ ನಾನು ಹೇಳ್ತಾ ಇದ್ದೀನಿ ಅಂದರೆ ಹೀಗೇ ಹೇಳ್ಬೇಕು ಹ್ಯೂಮನ್ ಆದರೆ, ಹಿಂಗೆ ಚಕ್ಕಂತ ಹಿಂಗೆ ಹೇಳಕ್ಕೆ ಬರೋದಿಲ್ಲ. ಈ ಎಲ್ಲವನ್ನು ದೃಷ್ಟಿಯಲ್ಲಿ ಇಟ್ಕೊಂಡಾಗ ನಾನು ನೋಡಿದಾಗ ನಿಮ್ಮ ಅಂದರೆ ಹಳೆಯ ಚಿತ್ರಗಳು ಅಥವಾ ನಿಮ್ಮ ಚಿತ್ರಗಳು ನಿಮ್ಮ ಕಾಲಘಟ್ಟದ ನೋಡಿದಾಗ it was connecting with the humans. ಪರದೆಯಲ್ಲಿ ಆ ಚಿತ್ರದಲ್ಲಿ ನನ್ನನ್ನು ನಾನು ಕಲ್ಪನೆ ಮಾಡಿಕೊಂಡು ಯಾವುದು ನನಗೆ ನೈಜ ಜೀವನದಲ್ಲಿ ಆಗುವುದಿಲ್ಲವೋ ಅದನ್ನು ಭಾವಯಾನದಲ್ಲಿ ಅದನ್ನು ಕ್ಯಾರೆಕ್ಟರ್ ಜೊತೆ ಕನೆಕ್ಟ್ ಮಾಡಿಕೊಂಡು ಬದುಕ್ತಕ್ಕಂಥದ್ದನ್ನು ತಾವು ಅದ್ಭುತವಾಗಿ ನಿಮ್ಮ ಚಿತ್ರಗಳಲ್ಲಿ ಕಟ್ಕೊಡ್ತಾ ಇದ್ರಿ. ಯಾವುದು ಡಿಸ್ಕನೆಕ್ಟ್ ಅನ್ನಿಸ್ತಿದ್ದಿಲ್ಲ. ಆ್ಯಂಡ್ ಸ್ಪೆಷಲಿ ನಿಮ್ಮ ಚಿತ್ರಗಳಲ್ಲಿ ನೋಡಿದಾಗ ನೇಟಿವಿಟಿ ಏನಿದೆ, ಆ ಕಥೆ ಏನು ಕೇಳುತ್ತೆ ಮತ್ತು ಅಲ್ಲಿಯ ನೆಲ, ಸಂಸ್ಕೃತಿ, ಅದರ ಬುಡಕಟ್ಟು, ಅದ್ರದ್ದೇನಿದೆ ಆ ಜಾಡನ್ನು ಬಿಡದ ಹಾಗೆ ಸಂಗೀತ, ಸಂಕಲನ, ಕ್ಯಾಮ್ರಾ ಇರ್ಬೋದು, ಎಲ್ಲವನ್ನು ಬಂದಿರುತ್ತೆ. ಕಣ್ಣು ನೋಡುತ್ತೆ ಸರ್, ಕಿವಿ ಕೇಳುತ್ತೆ, ಆದರೆ ಏನನ್ನು ನೋಡಬೇಕು ಏನನ್ನು ಕೇಳಬೇಕು ಅನ್ನೋದನ್ನು ಒಬ್ಬ ನಿರ್ದೇಶಕರ ಒಂದು ಅವರ ಕೆಳಗಡೆ ಆ ಗರಡಿಯಲ್ಲಿ ಪಳಗದಾಗ ಸಿಗೋದು, ಅದರ ಫಿಲ್ಮ್ ಬರ್ತಕ್ಕಂಥ ಇದನ್ನೇ ಬೇರೆ ಆಗ್ಬಿಡುತ್ತೆ ಅಂತ ನನ್ನ ಅನಿಸಿಕೆ. ಆ್ಯಂಡ್ ನಾನು ಲಾಸ್ಟ್ ಟೈಮ್ ಹೇಳಿದಾಗೆ ನಮ್ಮ ಭಾವನೆಗಳ ಎಕ್ಸ್ಟೆನ್ಷನ್ ಈ ಚಲನಚಿತ್ರ ಮಾಧ್ಯಮ ಎಷ್ಟು ಪವರ್ಫುಲ್ ಆಗಿರಿದೆ ಇರೋದ್ರಿಂದ ತಮ್ಮ ಎಲ್ಲ ಚಿತ್ರಗಳಲ್ಲೂ ಮೌಲ್ಯಾಧಾರಿತವಾಗಿರ್ತಕ್ಕಂಥದ್ದು, ಜೊತೆಗೆ ಮನರಂಜನೆ, ಜೊತೆಗೆ ಒಂದಿಷ್ಟು ಶಿಕ್ಷಣ ಮತ್ತು ಕಲಿಕೆ, ಸಮಾಜದಲ್ಲಿ ಒಂದು ಹೊಸ ಇದನ್ನು ಮೂಡಿಸ್ಲಿಕ್ಕೆ ಕೂಡ ಅನುಕೂಲ ಆಗುವಂಥ ಚಿತ್ರಗಳನ್ನು ನಾವು ನೋಡಿದ್ವಿ.
ಈಗ ನನಗೆ ಆ ದೃಷ್ಟಿಯಲ್ಲಿ 1970ರ ದಶಕದಲ್ಲಿ ನಾವು ಸಿನಿಮಾಗೆ ಬಂದದ್ದು.
ಸರ್.
ಅಷ್ಟರಲ್ಲಾಗಲೇ ಸಿನಿಮಾಗೆ ಸಾಕಷ್ಟು ವಯಸ್ಸಾಗಿತ್ತು, ಅದರಲ್ಲಿ ಸಾಕಷ್ಟು ಪ್ರಯೋಗಗಳಾಗೋಗಿದ್ದು. ನನಗೆ ಗೊತ್ತಿದ್ದ ಹಾಗೆ ಮೊಟ್ಟ ಮೊದಲು ಸಿನಿಮಾದ ಮ್ಯೂಸಿಕ್ಗಳು ಹೇಗೆ ನಡೀತಾ ಇತ್ತು ಅಂದರೆ, ಸ್ಟುಡಿಯೋನಲ್ಲೇ ಇವರು ರೆಡಿ ಆಗಿಬಿಡ್ತಾಯಿದ್ರು, ಮ್ಯೂಸಿಷಿಯನ್ಸು ಇತ್ಯಾದಿಗಳು. ಎಲ್ಲರಿಗೂ ಅಲ್ಲೇ ರೆಕಾರ್ಡಿಂಗ್ ಸಿಸ್ಟಮ್ ಇರೋದು.
ಹೌದು ಹೌದು ಹೌದು.
ಸ್ಟುಡಿಯೋದಲ್ಲಿ ಇಲ್ಲಿ ಈ ಕಡೆ ಆಡ್ತಾ ಇದ್ದರೆ ಅವನು ಅಲ್ಲಿ ನಟಿಸ್ತಾ ಇದ್ದ. ಸೊ ಒಂದು ರೀತಿ ಒಬ್ರಿಗೊಬ್ರು ಅಲ್ಲೇ ಎದುರುಗಡೆ ಎದುರಾಬುದುರಾಗಿ ಮ್ಯೂಸಿಷಿಯನ್ನು ಮತ್ತು ಪರ್ಫಾರ್ಮರು ಇರ್ತಾಯಿದ್ರು ಸಿನಿಮಾದಲ್ಲಿ.
ಹೌದು ಸರ್.
ಇದು ಬಿಗಿನಿಂಗ್ ಪೀರಿಯಡ್, ಸಿನಿಮಾ ಸಂಗೀತವನ್ನು ಬಳಕೆ ಆದಂಥ ಪರಿಸ್ಥಿತಿಯಲ್ಲಿ. ಅದಾದ ಮೇಲೆ ನಿಧಾನವಾಗಿ ಪ್ಲೇ ಬ್ಯಾಕ್ ಆಯಿತು. ಸೊ ಯಾರೋ ಎಲ್ಲೋ ರೆಕಾರ್ಡ್ ಮಾಡೋದು, ಅದನ್ನು ಇಲ್ಲಿ ಬಂದು ಪ್ಲೇ ಮಾಡೋದು, ಅದಕ್ಕೆ ಅವನು ಆ್ಯಕ್ಟ್ ಮಾಡೋದು ಇತ್ಯಾದಿಗಳು ಬರಲಿಕ್ಕೆ ಶುರುವಾಯಿತು. ಹಾಗಾಗಿ ಸಿನಿಮಾದಲ್ಲಿ, ಸಿನಿಮಾ ಥಿಯೇಟ್ರ್ನಲ್ಲೇ ಹೋಗಿ ಇದನ್ನು ಇಟ್ಕೊಂಡು, ಪಿಯಾನೋ ಇಟ್ಕೊಂಡು ಮ್ಯೂಸಿಕ್ ಮಾಡ್ತಾ ಇದ್ದ ಕಾಲದಿಂದ ನಿಧಾನವಾಗಿ ಸಿನಿಮಾಕ್ಕೆ ಅದಕ್ಕೆ ಅದು ಪ್ರಿಂಟಲ್ಲೇ ಅದ್ರ ಜೊತೆಯಲ್ಲಿ ಬರೋ ಹಾಗೆ ಆಯಿತು.
ಹಾರ್ಮೋನಿಯಂ.
ಅಲ್ಲೂ ಕೂಡ ಒಂದು ಡೈಲಾಗು ಒಂದು ಟ್ರ್ಯಾಕ್ ಅದು, ಮತ್ತು ಮ್ಯೂಸಿಕ್ ಒಂದು ಟ್ರ್ಯಾಕ್, ಎರಡೇ ಇರ್ತಿತ್ತು.
ಆನ್ ಟ್ರ್ಯಾಕ್.
ಆ ಎರಡೇ ಮ್ಯಾರಿಡ್ ಪ್ರಿಂಟಿಗಾಗಿ ಹೋಗ್ತಾಯಿತ್ತು. ಅದರ ನಂತರ ಇಲ್ಲ ಯಾರೋ ಬಿದ್ದರು, ಬಿದ್ದಾಗ ಬೇರೆ ಸೌಂಡ್ ಆಗಬೇಕು, ಯಾರೋ ಯಾರಿಗೋ ಹೊಡೆದ್ರು ಅದಕ್ಕೇನೋ ಒಂದು ಸೌಂಡ್ ಬೇಕು ಇತ್ಯಾದಿಗಳೆಲ್ಲ ಶುರುವಾದಾಗ ಆ ಪರ್ಟಿಕ್ಯುಲರ್ ಸೌಂಡ್ಗಳೇನಿದೆ, ಆ ಶಬ್ದಗಳೇನಾಗುತ್ತೆ, ಆ ಶಬ್ದಗಳ ಜೊತೆಯನ್ನು ಮಿಕ್ಸ್ ಮಾಡಲಿಕ್ಕೆ ಶುರುವಾಯಿತು.
ಹೌದು ಸರ್.
ಅದು ಎಲ್ಲಿವರೆಗೂ ಹೋಯಿತು ಅಂದರೆ, ಒಂದು ಅಟ್ಮಾಸ್ಫಿಯರ್ ಕ್ರಿಯೇಟ್ ಮಾಡಬೇಕಾದ್ರೆ ನಮಗೆ ಶಬ್ದ ವಿನ್ಯಾಸ ಬಹಳ ಮುಖ್ಯ ಅನ್ನೋವರೆಗೂ ಹೋಯಿತು.
ವಾಹ್!
ಅದನ್ನು ಆಯಾ ಚಿತ್ರದಲ್ಲಿ ನ್ಯಾಚುರಲ್ಲಾಗಿ ಮಾಡಲಿಕ್ಕೆ ಪ್ರಯತ್ನ ಪಡ್ತಾಯಿದ್ರು.
ಹೌದು, ಹೌದು.
ನನಗೆ ಗೊತ್ತಿದ್ದಾಗೆ ಸ್ಟುಡಿಯೋನಲ್ಲಿ ಅದನ್ನು ನಾವು ಮಾಡ್ತಾಯಿದ್ವಿ.
ಹೌದು.
ನಡ್ಕೊಂಡು ಹೋಗ್ಬೇಕಾದ್ರೆ ನಾವು ಹುಲ್ ಮೇಲೆ ನಡೀತಾನ, ಆದರೆ ಈ ಸೌಂಡ್ ಬೇಕು, ನೆಲದ ಮೇಲೆ ನಡೀತಾನ ಈ ಸೌಂಡ್ ಬೇಕು ಅಂತೆಲ್ಲ ಮಾಡ್ತಾಯಿದ್ವಿ. ಸೊ ನಮ್ಮ ಕಾಲದಲ್ಲಿ ಅಂದರೆ 1970ರಲ್ಲೂ ಅದನ್ನು ಮಾಡ್ತಾಯಿದ್ವಿ ನಾವು. ಆ ರೀತಿಯಲ್ಲಿ ಶಬ್ದ ವಿನ್ಯಾಸ ಪ್ರಾರಂಭ ಆಯಿತು. ಧ್ವನಿ ಪಥ ಅಂತ ಏನು ಕರಿತೇವೆ, ಸೌಂಡ್ ಟ್ರ್ಯಾಕ್, ಅದರಲ್ಲಿ ಈ ವ್ಯತ್ಯಾಸವನ್ನು ಗುರುತಿಸಿದ್ವಿ. 50ರ ದಶಕದವರೆಗೂ, 60ರ ದಶಕದವರೆಗೂ ಕೇವಲ ಮ್ಯೂಸಿಕ್ ಮತ್ತು ಡೈಲಾಗಲ್ಲಿ ಇದ್ದಂಥದ್ದು ನಿಧಾನವಾಗಿ ಶಬ್ದಗಳು ಅದಕ್ಕೆ ಆ್ಯಡ್ ಆಗ್ತಾ ಬಂದು 70ರ ದಶಕಕ್ಕೆ ಬರುವಷ್ಟರಲ್ಲಿ ಪರಿಸರ ನಿರ್ಮಾಣ ಮಾಡಬೇಕಾದ್ರೆ ಅದು ಹೊಸ ಅಲೆಯ ಚಿತ್ರಗಳು ಬಂದ ಮೇಲಂತೂ ಪರಿಸರ ನಿರ್ಮಾಣಕ್ಕೆ ಧ್ವನಿ ವಿನ್ಯಾಸ ಬಹಳ ಮುಖ್ಯ ಅನ್ನೋದಾಯಿತು.
Exactly sir, exactly.
ಇದು ಎಷ್ಟು ಒಂದು ದೊಡ್ಡ ಅವಿನ್ಯೂ ಓಪನ್ ಆದಂಗೆ ಎಲ್ಲ ರೀತಿಯಲ್ಲಿ ಎಲ್ಲ ಆಯಾಮಗಳಲ್ಲೂ ಅದು ಧ್ವನಿ ಪಥವೊಂದನ್ನು ಚಲನಚಿತ್ರ ಪಡ್ಕೊಂಡಿದೆ ಅಂದಾಗ ಎಷ್ಟೋ ಸಲ ನಾವು ಆಲ್ ಇಂಡಿಯಾ ರೇಡಿಯೋದಲ್ಲಿ ಬರೀ ಆ ಧ್ವನಿ ಪಥ ಕೇಳಿಕೊಂಡು ಇಡೀ ಸಿನಿಮಾ ನೋಡ್ದಂಗೆ ಅನ್ನಿಸ್ಬಿಡ್ತಾ ಇದ್ವಿ.
Exactly, exactly.
Audio right ಅವರು ತಗೋತಾ ಇದ್ರು, ಇಡೀ ಸಿನಿಮಾ ಪ್ಲೇ ಮಾಡ್ತಿದ್ರು
ಹೌದು ಸರ್, ಹೌದು, ಹೌದು, ಹೌದು.
ಅಲ್ವೇ?
ಸಿನಿಮಾ ಕೇಳೋದು.
ಬರೀ ಡೈಲಾಗ್ ಕೇಳಿಸ್ತಾ ಇದ್ರು, ಅದು ಮ್ಯೂಸಿಕ್ ಬರೋದು, ಡೈಲಾಗ್ ಕೇಳೋದು, ಹಾಡು ಬರೋದು. ಆದರೆ ಅದು ಹೋಯ್ತು ಅದರ ನಂತರ. ಯಾಕೆಂದರೆ ಇದು ಬರೀ ಶಬ್ದ ವಿನ್ಯಾಸ ಅಲ್ಲ, ಇಲ್ಲಿ ವಿಜುವಲ್ ವಿನ್ಯಾಸವೂ ಇದೆ. ಇಮೇಜ್ಗಳಿಗೆ ನೋಡದೇ ಇದ್ದರೆ ಅದಕ್ಕೆ ಕನೆಕ್ಟಿವಿಟಿ ಇರಲ್ಲ ಅಂತ. ಸೊ ಹಾಗಾಗಿ ಇದ್ದಕ್ಕಿದ್ದಾಗೆ there are several tracks which are coming together. ಒಂಥರ ಟ್ರ್ಯಾಕ್ಸ್ಗಳೆಲ್ಲ ಒಟ್ಟಾರೆಯಾಗಿ ಮ್ಯೂಸಿಕ್ಕು ಅದರಲ್ಲಿ ಒಂದು ಪಾರ್ಟಾಗಿ ಕೆಲಸ ಮಾಡೋಕ್ಕೆ ಪ್ರಾರಂಭವಾಯಿತು. ನನಗೆ ಬಹಳ ಮುಖ್ಯವಾಗಿ ನಾನು ಕಾರಂತರ ಜೊತೆ ಕೆಲಸ ಮಾಡ್ತಾ ಇದ್ದಿದ್ದರಿಂದ ಕಾರಂತರು ನಾಟಕದಲ್ಲಿ ಆ ರೀತಿಯ ಧ್ವನಿಪಥವನ್ನು ಬಳಸ್ತಾ ಇದ್ರು ನಾಟಕದಲ್ಲಿ.
ಎಕ್ಸಾಕ್ಟ್ಲಿ.
ಅದನ್ನೇ ಆಮೇಲೆ ಅವರು ಸಿನಿಮಾಗಳಲ್ಲೂ ಬಳಸಿದ್ರು. ನನಗೆ ಗೊತ್ತಿದ್ದ ಹಾಗೆ ಸಿನಿಮಾದಲ್ಲಿ ಧ್ವನಿಪಥವನ್ನು ನಿಜವಾಗಿಯೂ ಬಳಸಿದ್ದು ಹೊಸ ಅಲೆಯ ಸಿನಿಮಾಗಳು ಜಾಸ್ತಿ ಆಗ್ತಾ ಬಂದ ಮೇಲೆ.
ಹೌದು ಸರ್, ಹೌದು.
ಅದರಲ್ಲಿ ಕಾರಂತರಂತಹ ಮ್ಯೂಸಿಕ್ ಡೈರೆಕ್ಟರ್ಗಳ ಕಾಂಟ್ರಿಬ್ಯೂಷನ್ ಭಾಳ ದೊಡ್ಡ ಮಟ್ಟದ್ದು. ಅವ್ರ ವಾಯ್ಸಲ್ಲೇ ಕೆಲವು ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ಕನ್ನು ಮಾಡ್ತಾಯಿದ್ರು, ಅಷ್ಟರ ಮಟ್ಟಿಗೆ ಇದೆಲ್ಲ ಇತ್ತು.
ಹ್ಞೂ.
ಸೊ ನಾನು ಅವ್ರ ಜೊತೆ ಕೆಲಸ ಮಾಡಿದ್ರಿಂದ ನನಗೆ ಅದರದೇ ಆದಂಥ ಒಂದು ಆವಿಷ್ಕಾರ ಆಗಕ್ಕೆ ಶುರುವಾಯಿತು. ಸೊ ನನ್ನ ಸಿನಿಮಾಗಳಲ್ಲಿ ಆ ರೀತಿ ನೀವು ಅವುಗಳನ್ನ ನೋಡ್ಬೋದು. ಬೇರೆ ಬೇರೆ ಆಯಾಮಗಳಲ್ಲಿ ನನ್ನ ಧ್ವನಿ ವಿನ್ಯಾಸ ಇರ್ತದೆ.
ಹೌದು ಸರ್, ಹೌದು ಹೌದು ಹೌದು.
ಸೊ ಇದನ್ನು ಅಂದಿನಿಂದ ಇಂದಿನವರೆಗೆ ಬಂದಿರುವಂಥ ಈ ಧ್ವನಿಪಥದ ವಿನ್ಯಾಸ ಏನಿದೆ, ಇದನ್ನು ನಾನು ಗುರುತಿಸಿರೋ ಬಗೆ ಮತ್ತು ನನ್ನ ಆಕಸ್ಮಿಕದಲ್ಲಿ ಅದು ಯಾವ ರೀತಿ ಬಳಕೆ ಆಗಿದೆ ಅನ್ನೋದ್ರ ಬಗ್ಗೆ ಒಂದಷ್ಟು ಮಾತಾಡೋಣ.
ಇಲ್ಲ ಹೌದು ಸರ್. ಈಗ ನೀವು ತಾವು ಹೇಳ್ದಾಗೆ 2-3 ವಿಷಯಗಳನ್ನು ತಾವು ಹೇಳಿದ್ರಿ, ಹೇಗೆ ಗ್ರ್ಯಾಜುಲಿ ಗ್ರೋತ್ ಆಗ್ತಾ ಬಂತು ಹಾಗೆ. ಸೊ ಮತ್ತೆ ನಾವು ಹೇಳಿದ ಹಾಗೆ ನಮ್ಮ ಭಾವನೆಗಳ ಎಕ್ಸ್ಟೆನ್ಷನ್ ಸಿನಿಮಾ ಅಂತಂದಾಗ, ಅಂದರೆ ನಮಗೆ ಕಲ್ಪನೆ ಮಾಡಲಿಕ್ಕೆ ಮತ್ತು ಕೇಳಲಿಕ್ಕೆ ಅತ್ಯಂತ ಅನುಕೂಲವಾಗಿರ್ತಕ್ಕಂಥ ಮಾಧ್ಯಮ ಆಗಿರೋದ್ರಿಂದ ಮೊದಲನೇದಾಗಿ ಬಿ ವಿ ಕಾರಂತ್ ಸರ್ನ ನಾವಿಲ್ಲಿ ನೆನೆಸ್ಬೇಕು. ಅವರಿಗೆ ನನ್ನ ವೈಯಕ್ತಿಕ ತುಂಬ ಹೃದಯ ಧನ್ಯವಾದಗಳು. ಯಾಕೆಂದರೆ ನಿಮ್ಮಂಥ ಎಷ್ಟೋ ಶಿಷ್ಯಂದ್ರನ್ನ ಅವರು ಸಮಾಜಕ್ಕೆ ಬಿಟ್ಕೊಟ್ಟು ಹೋಗಿದ್ದಾರೆ. ಯಾಕೆ ಅಂತಂದರೆ ನಾವು ಹೇಳ್ತೀವಲ್ಲ ಸರ್, ಪರಂಪರೆ ಅಂತ ಹೇಳಿ, ಆ ಒಂದು ಲೀನೇಜಲ್ಲಿ ಬಂದಾಗ ನೀವು ಎಷ್ಟು ಪುಣ್ಯವಂತರು ಅವಾಗೆಲ್ಲ ಅಂತಂದರೆ ಗುರುವಿನ ಜೊತೆ ಜೊತೆಗೆ ಇದ್ದು ಕಲಿಕೆ ಇತ್ತಲ್ಲ. ಈಗ ಲಾಂಗ್ ಡಿಸ್ಟೆನ್ಸ್ ಲರ್ನಿಂಗ್ ಬೇರೆ ಆಗುತ್ತೆ, ಅಲ್ಲಿ ಎರಡು ಶರೀರಗಳು ಬೇರೆ ಇರುತ್ತೆ, ಭಾವನಾತ್ಮಕವಾಗಿ ಭಾವ ವಿನಿಮಯ ಆಗೋದಿಲ್ಲ. ಹಿಂದಿನ ಕೆಲವು ರೆಕಾರ್ಡಿಂಗ್ ತಾವು ಹೇಳ್ತಿದ್ರಲ್ಲ, ಆನ್ ಸ್ಪಾಟ್ ಡೈರೆಕ್ಟ್ರು ಎಲ್ಲ ಇರ್ತಾ ಇದ್ರು, ಮ್ಯೂಸಿಕ್ ಡೈರೆಕ್ಟರ್ ಅಲ್ಲೇ ಇದ್ದಾರೆ, ವಾದ್ಯಗಾರರಲ್ಲೇ ಇದ್ದಾರೆ, ಎಲ್ಲ ಲೈವ್ ನಡೀತಾ ಇದ್ದಾಗ ನಟರು, ನುಡಿಸುವವನು, ಹಾಡುವವರು, ನಿರ್ದೇಶಕರು ಎಲ್ಲರೂ ದೈಹಿಕವಾಗಿ ಅಷ್ಟೇ ಅಲ್ಲ, ಭಾವನಾತ್ಮಕವಾಗಿ ಎಲ್ಲರ ಕನೆಕ್ಟಿವಿಟಿ ಅಲ್ಲಿ ಆಗ್ತಾಯಿತ್ತು.
ಹೌದು ಹೌದು ಹೌದು.
ಆ ಕನೆಕ್ಟಿವಿಟಿ ಆದಾಗ ಅಡ್ವಾಂಟೇಜ್ ಏನಂದರೆ, ತಾವು ರಂಗ ಭೂಮಿಯಿಂದ ಬಂದಿರೋರಾಗಿರೋದ್ರಿಂದ ಮೌಖಿಕ ಅಭಿನಯ ಕೂಡ ತಮಗೆ ಅದರ ಅನುಭವ ಇರೋದ್ರಿಂದ ಯಾವ ಏರಿಳಿತಗಳು ಅದೆಲ್ಲದೂ ನಿಮಗೆ ಗೊತ್ತಿರೋದ್ರಿಂದ ನಿಮ್ಮ ಎಲ್ಲ ಚಿತ್ರಗಳಲ್ಲಿ ನಾನು ನೋಡಿದಾಗ ಆಕಸ್ಮಿಕದಲ್ಲಿ ಬಹುದೊಡ್ಡ ಒಂದು ಪ್ಲಸ್ ಪಾಯಿಂಟ್ ಅಂದರೆ ಸರ್, ಅಣ್ಣವರು ಅವರ ಸ್ವಂತ ಅವರೇ ಹಾಡು ಹೇಳಿರ್ತಕ್ಕಂಥದ್ದಿದೆ, ಅವರದೇ ಅಭಿನಯ. ಕೆಲವೊಂದು ಕಡೆಗೆ ಏನು ಮಾಡದೇ ಇರೋದು ಕೂಡ ಒಂದು ಅಭಿನಯ ಅನ್ನೋದನ್ನು ಬಹಳ ಅದ್ಭುತವಾಗಿ ಅವರು ಅಲ್ಲಿ ಕಾಣಲಿಕ್ಕೆ ಸಿಗುತ್ತೆ. ಆ್ಯಂಡ್ ಹಾಗೆ the way you designed it, ಆ ಸ್ಟೋರಿ ಇರ್ಬೋದು ಅಥವಾ ಸಂಗೀತ ಎಲ್ಲವನ್ನು ನೋಡಿದಾಗ ಎಲ್ಲವೂ ಒಂದಕ್ಕೊಂದು ಹಾಸು ಹೊಕ್ಕಾಗಿ ಸೇರ್ಕೊಳ್ತಾ ಹೋಗುತ್ತೆ. ಅದು ನನಗೆ ತುಂಬ ಇಷ್ಟ ಆಯಿತು ಅದರಲ್ಲಿ. ಆ್ಯಂಡ್ ತಾವು ಹೇಳಿದ ಹಾಗೆ ಕಾಲಘಟ್ಟಗಳಲ್ಲಿ ಬದಲಾಗ್ತಾ ಬದಲಾಗ್ತಾ ಬಂದಾಗ ಸಂಗೀತ ಬರ್ತಾ ಬರ್ತಾ ಶಬ್ದ ಆಗ್ತಾ ಬಂತು. ಶಬ್ದ ಮುಂದಿನ ಹಂತಗಳಲ್ಲಿ ನೋಡ್ತಾ ಹೋದಾಗ ಕಿರುಚಾಟ ಆಗೋ ಹಂತಗಳು ಬರ್ತಾ ಹೋಗುತ್ತೆ. ಆ್ಯಂಡ್ ಆ್ಯಕ್ಚುಲಿ ಎಲ್ಲ ಕಿರುಚಾಟ, ಶಬ್ದ, ಸಂಗೀತ ಇದೆಲ್ಲದಕ್ಕಿಂತ ಮೌನವೂ ಕೂಡ ಒಂದು ಸಂಗೀತ ಅನ್ನೋದನ್ನು ಬಿ ವಿ ಕಾರಂತರ ಎಷ್ಟೋ ನಾಟಕಗಳಲ್ಲಿ ಮತ್ತು ಚಿತ್ರಗಳಲ್ಲಿ ಕೂಡ ಆ ಪ್ರಯೋಗವನ್ನು ನಾವು ನೋಡಲಿಕ್ಕೆ ಸಿಗುತ್ತೆ. ಆ್ಯಂಡ್ the more natural ಸೌಂಡ್ಗಳು ಇರೋದ್ರಿಂದ ಅಡ್ವಾಂಟೇಜ್ ಏನಂದರೆ ಸರ್, ಎಷ್ಟೇ ನಾನು ಡಿಜಿಟಲ್ ಏನೇ ಮಿಕ್ಸ್ ಮಾಡಿದ್ರು ಕೂಡ, ಎಷ್ಟೇ ಮಾಡಿದ್ರು ಕೇಳುವ ವ್ಯಕ್ತಿದು ನಾವು ಅಕೌಸ್ಟಿಕ್ ಕಿವಿಗಳಿಂದ ಕೇಳ್ತಾ ಇದ್ದೀವಿ. ಎಷ್ಟು ನಾವು ನೈಜ ವಾದ್ಯಗಳನ್ನು ಅಥವಾ ನೈಜ ಇನ್ಸ್ಟ್ರೂಮೆಂಟ್ಸ್ಗಳನ್ನು ಬಳಸ್ಕೊಂಡು ನಾವು ಸಂಗೀತವನ್ನು ಕೇಳ್ತೀವೋ ಅಥವಾ ಮಾಡ್ತೀವೋ ಅಷ್ಟು ನಮ್ಮ ಮನಸ್ಸಿಗೆ ಹತ್ತಿರ ಆಗುತ್ತೆ. ಇವತ್ತು ಬರೀ ಕರ್ಣಾನಂದ ಆಗಿದೆ ಬಿಟ್ಟರೆ ಅದು ಹೃದಯಕ್ಕೆ, ಮನಸ್ಸಿಗೆ ತಲುಪ್ತಾ ಇರಲ್ಲ. ಹಾಗೆ ಹಂಸಲೇಖ ಅವರ ಸಂಗೀತ ಸಂಯೋಜನೆ ಈ ನಿಮ್ಮ ಚಿತ್ರದಲ್ಲಿ ನೋಡಿದಾಗ ಕೂಡ ಎಲ್ಲೂ ಕ್ಲಿಷ್ಟ ಇರದ ಹಾಗೆ ಎಲ್ಲ ಹಾಡುಗಳನ್ನು ಕೇಳಿದಾಗ ಸಿಂಪಲ್ ಏರುತ್ತೆ, ಹಿಂಗೆ ಇಳಿತಾ ಬರುತ್ತೆ ಹಾಡುಗಳು. ಅಂದರೆ ವಿಥೌಟ್ ಎನಿ ಟ್ರ್ಯಾಕ್ ಆಲ್ಸೋ ಈ ಗೀತೆಗಳನ್ನು ನಾವು ಹೇಳ್ಬೋದು. ರೇ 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 ತಾರೆ ರಾ ರಾ ರೇ ರಾ ರಾ ರೇ ರಾ ರೇ ರಾ ಅಂತ ಹಿಂಗೆ ಅನ್ಬೋದು. ಇತ್ತೀಚಿನ ಕೆಲವು ಚಿತ್ರಗಳನ್ನು ನಾವು ನೋಡಿದಾಗ ಅಥವಾ ಕೇಳಿದಾಗ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ಗಳಿಲ್ದೇ ನೀವೇನು ಒಬ್ಬರೇ ಕೂತು ಹೇಳಲಿಕ್ಕೆ ಬರೋದೇ ಇಲ್ಲ. ಅದಕ್ಕೆ ಇವತ್ತು ಅಬ್ಸರ್ವ್ ಮಾಡಿದ್ರೆ ಆ ಟ್ರ್ಯಾಕ್ ಹಾಕಿ, ಟ್ರ್ಯಾಕ್ ಹಾಕಿರಿ, ಅದು ಗೊತ್ತಾಗ್ತಿಲ್ಲ, ಟ್ರ್ಯಾಕ್ ಹಾಕಿ, ಟ್ರ್ಯಾಕ್ ಹಾಕಿ.
<laughs> ಹೌದು ಹೌದು.
Because unless the sound track comes, ಇವರಿಗೆ ಆ ಸಾಹಿತ್ಯ ಬರೋದೇ ಕಷ್ಟ ಆಗುತ್ತೆ, ಅದನ್ನು ಗುನುಗುಣಿಸೋದು ಕಷ್ಟ ಆಗ್ತಿದೆ. ಈ ಹಳೆಯ ಹಾಡುಗಳನ್ನು ನೋಡಿದಾಗ ಅದ್ಭುತವಾದ ಸಂಯೋಜನೆ ಮತ್ತು ದೃಶ್ಯಕ್ಕೆ ಎಷ್ಟು ಕರೆಕ್ಟಾಗಿ ಮಿಲಿತ ಆಗ್ತಿತ್ತು ಅಂದರೆ, ಸಮ್ಮಿಲನ ಆದಾಗ without any help of the third instrument ಸುಮ್ಮನೆ ಕೂತು ಅದನ್ನು ಹೇಳ್ತಾ ಹೋಗ್ಬೋದು. ಆ್ಯಂಡ್ the valid point ತಾವು ಹೇಳಿದ್ದು ರೇಡಿಯೋದ್ದು ಹೇಳಿದ್ರಲ್ಲ, ಅಲ್ಲಿ ರೇಡಿಯೋ ಸೌಂಡ್ ಕೇಳ್ತಾ ಇದೆ, ಸಂಪೂರ್ಣವಾಗಿ ಕೇಳುಗನ ಕಲ್ಪನೆಯ ಸ್ವತಂತ್ರತೆಗೆ ಬಿಟ್ಟಿದ್ದು, ಯಾರು ಏನು ಬೇಕು ಕಲ್ಪನೆ ಮಾಡ್ಬೋದು. ಆದರೆ ಚಿತ್ರದಲ್ಲಿ ತಾವು ಆ ಪ್ರತಿಯೊಂದು ಡೈಲಾಗಿಗೂ ಮತ್ತು ಸಂಗೀತಕ್ಕೂ ಹೀಗೆ ನೋಡಬೇಕನ್ನೋ ದೃಶ್ಯವನ್ನು ಕೂಡ ಕಟ್ಕೊಡೋದಿದೆಯಲ್ಲ sir, that's a challenging. And Akasmika ನಾನು ನೋಡಿದಾಗ ನಿಮ್ಮ ಎಲ್ಲ ಚಿತ್ರಗಳು, ಚಿನ್ನಾರಿ ಮುತ್ತ ಇರ್ಬೋದು, ಸಂತ ಶಿಶುನಾಳ ಶರೀಫ ಎಲ್ಲವನ್ನು ನೋಡಿದಾಗ, ಈವನ್ ನಮ್ಮ ಅಲ್ಲಮ ಇದು ಮಾಡಿದಾಗ ಕೂಡ ವಚನಗಳು ಕೇಳಲಿಕ್ಕೆ ಎಷ್ಟು ಒಳ್ಳೆಯದು. ಅಲ್ಲಿ ದೊಡ್ಡ ಚಾಲೆಂಜ್ ತಮ್ಮದು. ನಾನು ಯಾಕೆ ಅಪ್ರಿಷಿಯೇಟ್ ಅಂದರೆ ನಾನು ವೈಯಕ್ತಿಕವಾಗಿ ಅಂದರೆ, ಕಾದಂಬರಿಗಳನ್ನು ಬರೆದಿರ್ತಕ್ಕಂಥ ಆಧಾರಿತವಾಗಿರ್ತಕ್ಕಂಥದ್ದನ್ನು ಹೇಗೋ ಒಂದು ಹಂತಕ್ಕೆ ಬರೆದಿದ್ದಾರೆ, ಅದನ್ನು ಮಾಡೋದು ಒಂದು ಚಾಲೆಂಜ್. ಆದರೆ ಇಲ್ಲ, ಅಲ್ಲಮನಿಗೆ ಯಾವುದೇ ರೀತಿಯ ಏನೂ ಇಲ್ಲ. ಆ ಬಯಲೆಂಬ ಬೆರಗು ಎಷ್ಟು ಅದ್ಭುತ ಒಂದು ಮಾತಿದೆ ಅಂದರೆ, ಬಯಲ ರೂಪ ಮಾಡಬಲ್ಲ ಆತ ಶರಣ, ಆ ರೂಪವನ್ನು ಮತ್ತೆ ಬಯಲು ಮಾಡಬಲ್ಲ ಆತ ಲಿಂಗಾನುಭಾವಿ. ಹಾಗೆ ಕಾಣದೇ ಇರತಕ್ಕಂಥ ಒಂದು ಬಯಲಿದೆ, ಆ ಬಯಲಿಗೊಂದು ಆಕಾರವನ್ನು ಒಬ್ಬ ನಿರ್ದೇಶಕರಾಗಿ ಒಬ್ಬ ಕಲಾವಿದರು ಆ ಆಕಾರವನ್ನು ಕೊಡ್ತಾ ಹೋಗ್ತಾರೆ. ಆ್ಯಂಡ್ ತಮ್ಮಲ್ಲಿ ಬಹುಮುಖ್ಯವಾಗಿರ್ತಕ್ಕಂಥ ಪಾಯಿಂಟ್ ಏನು ನೋಡಿದೆ ಸರ್ ಅಂದರೆ, ಇಷ್ಟು ವರ್ಷಗಳಲ್ಲಿ ಹೇಗೆ ನೀವು ಒಂದು ಭಾವನೆಗಳಲ್ಲಿ ಸಂಪೂರ್ಣವಾಗಿ ಮುಳುಗುತ್ತೀರೋ ಹಾಗೆ ಮುಂದಿನ ಹಂತದಲ್ಲಿ ನಿರ್ಭಾವವಾಗಿ ಅದರಿಂದ ಹೊರಗೆ ಬರೋದನ್ನು ಕೂಡ ಇದೆಯಲ್ಲ sir, that's hats off to you.
ಇಲ್ಲ, ಅದು ಒಂದೊಂದು ಸಿನಿಮಾದಿಂದ ಇನ್ನೊಂದು ಸಿನಿಮಾಗೆ ನಾನು ಬೇರೆ ಬೇರೆ ಕಲಿಕೆ ಅಂತ ಹೆಜ್ಜೆ ಹಾಕಬೇಕು ಅಂತ.
Yes.
ಇಲ್ಲದ್ರೆ ಏಕ ಸ್ವರೂಪವಾಗಿಬಿಡುತ್ತೆ, ಏಕರೀತಿ ಆಗಿಬಿಡುತ್ತೆ. ನನಗೆ ಜನ್ಮದ ಜೋಡಿ ಇದ್ದಾಗ ಇನ್ನೊಂದು ಸಿನಿಮಾ ಇಲ್ಲ, ಆಕಸ್ಮಿಕ ಇದ್ದಾಗ ಇನ್ನೊಂದು ಸಿನಿಮಾ ಇಲ್ಲ, ಚಿಗುರಿದ ಕನಸು ಇದ್ದಾಗ ಇನ್ನೊಂದು ಸಿನಿಮಾ ಇಲ್ಲ. ಈ ರೀತಿಯ ಹುಡುಕಾಟ ಬೇಕು ಅಂತ.
ಈ ಹುಡುಕಾಟದ ಜೊತೆಯಲ್ಲೇ ನಮ್ಮ ಬದುಕಿರೋದು. ಹಾಗಾಗಿ ನಾನು ಸಾಕಷ್ಟು ಸಲ ನನ್ನ ಕೆಲಸಗಳಲ್ಲೂ ಈ ಹುಡುಕಾಟವನ್ನು ಬಹಳ ಮುಂಚಿತವಾಗಿ ಮಾಡ್ತಾ ಅದನ್ನೇ ಮುಖ್ಯವಾಗಿ ಇಟ್ಕೋತೇನೆ.
ಇಲ್ಲ,
ಈಗ ಇಲ್ಲೂ ಕೂಡ ಯಾವ್ಯಾವ ರೀತಿ ನಾನು ಹಾಡುಗಳನ್ನ ಕಟ್ಕೋತಾ ಹೋದೆ ಅನ್ನೋದನ್ನು ಹೇಳ್ತಾ ಹೋಗ್ತೇನೆ ನಿಮ್ಮ ಜೊತೆ ಮಾತಾಡ್ತಾ.
Definitely sir, definitely.
So ಅದರಲ್ಲಿ ಹೇಗೆ ಸಂಗೀತ ಮಿಳಿತವಾಗಿದೆ ಮತ್ತು ಆ ಸಂಗೀತದ ಯಾವ್ಯಾವ ಸ್ತರಗಳು, ಯಾವ್ಯಾವ ರಾಗಗಳು ಅಲ್ಲಿ ಮಿಳಿತವಾಗಿದೆ ಮತ್ತು ಅವುಗಳ ಮಿಶ್ರಣದಿಂದಾಗಿ ಯಾವ ರೀತಿ ಎಫೆಕ್ಟ್ ಬಂದಿದೆ, ಇವುಗಳನ್ನು ಮಾತಾಡ್ತಾ ಹೋಗೋಣ ಅಂತ.
ವಾಹ್, ಮಾಡೋಣ ಸರ್, ಮಾಡೋಣ.
ಎಸ್ಪೆಷಲಿ 5 ಹಾಡಿದೆ. ಸೊ ಒಂದೊಂದು ಹಾಡಿಗೂ ಆ ರೀತಿಯಲ್ಲಿ ನಾವು ಮಾತಾಡ್ತಾ ಹೋದರೆ ನಮಗೆ ನೋಡುಗರಿಗೆ ಮತ್ತು ನನಗೆ ಒಂದು ಹೆಚ್ಚಿನ ಅರಿವು ಮೂಡಿಸ್ತಾ ಹೋಗುತ್ತೆ. ನನ್ನ ಹೊಸ ಹುಡುಕಾಟದ ಹೆಜ್ಜೆ ಎತ್ತ ಹೆಜ್ಜೆ ಹಾಕೋಕ್ಕೆ ಭಾಳ ಸಹಾಯ ಆಗುತ್ತೆ ಅಂತ. ನಾನು ನಿರಂತರ ಕಲಿಕೆಯಲ್ಲಿರುವವನು. ಇದರಲ್ಲಿ ಪದ್ಮಾಸನ ಹಾಕಿ ಕೂತ್ಕೊಂಡ್ಬಿಡೋರು ಡಿಸ್ಕಷನ್ಗೆ.
ಆಹಾ.
ಅದಾದಮೇಲೆ ಒಂದು ಸ್ವಲ್ಪ ಹೊತ್ತಾದಮೇಲೆ ಒಂದು ಹಾಗೆ ವಾಕ್ ಮಾಡೋರು. ವಾಕ್ ಮಾಡೋವಾಗೆಲ್ಲ ನಮ್ಮ ಕಡೆ ನಾವು ಮಾತಾಡ್ತಿದ್ರು ಕೂಡ ಕಿವಿ ಇಲ್ಲೇ ಇರೋದು, ಕೇಳಿಸ್ಕೊತಾ ಇರೋರು.